ಪ್ರಿಯ ವೀಕ್ಷಕರೇ, ಸ್ವಾಗತ ಕನ್ನಡ ಸುದ್ದಿ ಕರ್ನಾಟಕ ಚಾನಲಿಗೆ. ಇವತ್ತು ಏನಂದರೆ ಸುಲಭವಾಗಿ ಮನೆಯಲ್ಲೇ ಹೇರ್ ಆಯಿಲ್ ತಯಾರಿಸುವ, ತಲೆಹೊಟ್ಟು, ಕೂದಲು ಉದುರುವ ಸಮಸ್ಯೆಗೆ ಮತ್ತು ಕೂದಲು ಬೇಗನೆ ಉದ್ದ ಬರಲು ಈ ಎಣ್ಣೆ ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಷ್ಟೇ: ದಾಸವಾಳ, ಅಲೋವೆರಾ, ತುಳಸಿ, ಮದರಂಗಿ, ಕರಿಬೇವು, ನೆನೆಸಿದ ಮೆಂತೆಕಾಳು, ಸಣ್ಣ ಈರುಳ್ಳಿ, ತೆಂಗಿನೆಣ್ಣೆ. ಒಂದು ಮಿಕ್ಸಿ ಜಾರಿಗೆ ತುಳಸಿ, ಮದರಂಗಿ ತರಿತರಿಯಾಗಿ ರುಬ್ಬಿ, ನೀರು ಹಾಕದೆ ತರಿತರಿಯಾಗಿದ್ದರೆ ಸಾಕು. ಆಮೇಲೆ ನೀರಲ್ಲಿ ನೆನೆಸಿದ ಮೆಂತೆಕಾಳು, ದಾಸವಾಳ ಇನ್ನೊಮ್ಮೆ ತರಿತರಿಯಾಗಿ ಪೇಸ್ಟ್ ಮಾಡಿ. ಪೇಸ್ಟ್ ಅಂದರೆ ಜಾಸ್ತಿ ನೈಸು ಬೇಡ. ಆಮೇಲೆ ಸಣ್ಣ ಈರುಳ್ಳಿ, ಇದರಲ್ಲಿ ಇವಾಗ ನೀರು ಹಾಕಿಲ್ಲ, ಆದ ಕಾರಣ ಪೇಸ್ಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಹಾಗಾಗಿ ಅಲೋವೆರಾ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದರೆ ಸಾಕು, ಆವಾಗ ಬೇಗ ಪೇಸ್ಟ್ ಆಗುತ್ತೆ. ಇವಾಗ ರುಬ್ಬಿದ ಪೇಸ್ಟನ್ನು ಬಾಣಲೆಗೆ ಹಾಕಿ. ಕಬ್ಬಿಣದ ಬಾಣಲೆ ಇದ್ದರೆ ಇನ್ನೂ ಒಳ್ಳೆಯದು, ಅದರಲ್ಲಿ ಎಣ್ಣೆ ಕೂಡ ಕಾಯಿಸ್ಬೋದು. ಇದಕ್ಕೆ ಇವಾಗ ಕರಿಬೇವು ಕರಿಬೇವು ಜಾಸ್ತಿ ಹಾಕಿ, ತುಂಬ ಇದ್ದರೆ ಇನ್ನೂ ಒಳ್ಳೆಯದು. ಇದಕ್ಕೆ ಬಾಕಿ ಉಳಿದ ಅಲೋವೆರಾ ಕಟ್ ಮಾಡಿ ಹಾಕಿ ತರಿತರಿಯಾಗಿ ಪೇಸ್ಟ್ ಮಾಡುವ. ನಿಮ್ಮ ಹತ್ರ ನೆಲ್ಲಿಕಾಯಿ ಇದ್ದರೆ ನೆಲ್ಲಿಕಾಯಿ ಕೂಡ ಹಾಕಿ, ಅದು ಇನ್ನೂ ಒಳ್ಳೆಯದು. ವಿಟಮಿನ್ ಸಿ ಜಾಸ್ತಿ ಇದು ಇರುವುದರಿಂದ. ಇವಾಗ ಹತ್ತು ಹದಿನೈದು ಕರಿಕಾಳು ಮೆಣಸು ಸೇರಿಸಿ. ನಾವು ರುಬ್ಬಿದ ಪೇಸ್ಟನ್ನೆಲ್ಲ ಬಾಣಲೆಗೆ ಹಾಕಿದ್ದೇವೆಲ್ಲ, ಇವಾಗ ಅದಕ್ಕೆ ತೆಂಗಿನೆಣ್ಣೆ ಹಾಕಿ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ತೆಂಗಿನೆಣ್ಣೆ ಜೊತೆಗೆ ಹಾಕಿದರೆ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಪೂರ್ತಿ ಮಿಕ್ಸ್ ಆದಮೇಲೆ ಬಾಕಿ ಉಳಿದ ಎಣ್ಣೆ ಇದೆಯಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ಎಣ್ಣೆ ತಗೊಂಡಿರೋದು ಒಂದರಿಂದ ಒಂದೂವರೆ ಲೀಟ್ರ್ ಎಣ್ಣೆ ತಗೊಂಡಿರೋದು. ಇವಾಗ ಬಾಣಲೆಯನ್ನು ಒಲೆಯ ಮೇಲೆ ಇಡಿ. ಮಿನಿಮಮ್ ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟು ಎಣ್ಣೆ ಬಿಸಿ ಮಾಡಿ. ಆಮೇಲೆ ಸಿಮ್ಮಲ್ಲಿಟ್ಟು ಬಿಸಿ ಮಾಡಿದರೆ ಸಾಕು. ಮದರಂಗಿ ತಂಪು ಜಾಸ್ತಿ, ಇದು ಕೂದಲಿಗೆ ತುಂಬ ಒಳ್ಳೆಯದು. ತಲೆ ಬಿಸಿಯಾಗಿದ್ದರೆ ಕೂದಲು ಬೇಗನೆ ಉದುರಲಿಕ್ಕೆ ಶುರುವಾಗುತ್ತೆ. ಮದರಂಗಿ, ಕರಿಬೇವು ಕೂದಲಿಗೆ ಕಪ್ಪು ಹಾಗೂ ಬೆಳೆಯಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಎಣ್ಣೆ ರೆಡಿಯಾಗುತ್ತಾ ಬಂತು ನೋಡಿ. ಇವಾಗ ಸ್ವಲ್ಪ ಕಲರನ್ನು ಚೇಂಜ್ ಆಯಿತಲ್ವಾ. ಅರ್ಧರಿಂದ ಮುಕ್ಕಾಲು ಗಂಟೆ ಬಿಸಿ ಮಾಡಿದರೆ ಸಾಕು, ಜಾಸ್ತಿ ಅಡಿ ಹಿಡಿಯಬಾರದು. ಆವಾಗ ಅದರ ಕಲರು, ಪರಿಮಳ ಎಲ್ಲ ಚೇಂಜ್ ಆಗಲಿಕ್ಕೆ ಸಾಧ್ಯತೆ ಜಾಸ್ತಿ. ಇವಾಗ ಎಣ್ಣೆ ರೆಡಿ ಆಯಿತು ನೋಡಿ. ಇದು ರಾತ್ರಿ ಮಲಗಲಿಕ್ಕೆ ಹೋಗುವ ಮುಂಚೆ ಒಂದರಿಂದ ಎರಡು ಸ್ಪೂನ್ ತೆಗೆದು ಫಿಂಗರ್ನಿಂದ ಚೆನ್ನಾಗಿ ಮಸಾಜ್ ಮಾಡಿ ಕೊಟ್ಟರೆ ಸಾಕು. ತಲೆ ಹೊಟ್ಟು, ಕೂದಲು ಉದ್ದ ಬೆಳೆಯದಿರುವುದು, ಕೂದಲು ಉದುರುವುದು, ತಲೆಭಾರ ಅಂಥ ಸಮಸ್ಯೆಗಳಿಗೆ ತುಂಬ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.